Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan MJ channel. Friend, Mumbai Indians ಟೀಮಿಗೆ ರೋಹಿತ್ ಶರ್ಮಾ ಬಾಬಾಯ್ ಟಾಟಾ ಹೇಳ್ತಾ ಇದ್ದಾರೆ ಫ್ರೆಂಡ್. ಯಾಕಪ್ಪ ಅನ್ನೋದು ಕಾರಣ ನಿಮಗೆ ಗೊತ್ತಿದೆ. ಯಾಕಪ್ಪ ಅಂದರೆ ಈ ಒಂದು ಹಾರ್ದಿಕ್ ಪಾಂಡ್ಯನ ಏನು GTಯಲ್ಲಿರುವಂಥ ಹಾರ್ದಿಕ್ ಪಾಂಡ್ಯನ ಮುಂಬೈ ಇಂಡಿಯನ್ಸಿಗೆ ಕರ್ಕೊಂಡು ಕ್ಯಾಪ್ಟನ್ ಮಾಡಿ ರೋಹಿತ್ ಶರ್ಮಾ ಮುಂಬೈ ಇಂಡಿಯನ್ಸ್ ಇರುವಂಥ ಕ್ಯಾಪ್ಟನ್ನ ಇಳಿಸಿ ಹಾರ್ದಿಕ್ ಪಾಂಡ್ಯನ ಕ್ಯಾಪ್ಟನ್ ಮಾಡಿರುವಂಥ ಉದ್ದೇಶಕ್ಕೆ ರೋಹಿತ್ ಶರ್ಮಾ ಮುಂಬೈ ಇಂಡಿಯನ್ಸಿಂದ ಬಾಬಾಯ್ ಟಾಟಾ ಹೇಳೋ ಒಂದು ಟೈಮ್ ಸನಿಯ ಬಂದಿದೆ ಫ್ರೆಂಡ್. ಫ್ರೆಂಡ್, ಇವರೇನಾದರೂ ಮುಂಬೈ ಇಂಡಿಯನ್ಸಿಂದ ಬಿಟ್ಟು ಯಾವೊಂದು ಟೀಮು ಇವ್ರನ್ನ ಕರ್ಕೊಂತಾರೆ ಅನ್ನೋಕ್ಕೆ ಹೋದರೆ ಫಸ್ಟ್ ಲಿಸ್ಟಲ್ಲಿ ಇರೋದು ಡೆಲ್ಲಿ ಕ್ಯಾಪಿಟಲ್ಸ್. ಇವ್ರಿಗೆ ಕ್ಯಾಪ್ಟನ್ ಬಹುತೇಕ ಸಮಸ್ಯೆ ಇದೆ, ಇವ್ರಿಗೆ ಚೆನ್ನಾಗಿರುವಂಥ ಕ್ಯಾಪ್ಟನ್ ಬೇಕು. ಆದರೆ ಇವರು ಕೂಡ ಭಾಳ ಸೀಸನಿಂದನೂ ಟ್ರೋಫಿಗೆ ಕಾಯ್ತಾ ಇದ್ದಾರೆ. ಇವರು ಒಂದು ಸಲನೂ ಕೂಡ ವಿನ್ ಆಗಿಲ್ಲ, ಟ್ರೋಫಿ ಎತ್ತಿಲ್ಲ. ಆ ಒಂದು ಉದ್ದೇಶಕ್ಕೆ ಇವ್ರನ್ನ ರೋಹಿತ್ ಶರ್ಮಾವನ್ನ ಕರ್ಕೊಳ್ಳುವಂಥ ಸಾಧ್ಯತೆ ಇವರು ಭಾಳ ಇದೆ. ಆದರೆ ಕರ್ಕೊತಾರೆ, ಆದರೆ ಕರ್ಕೊಳಕ್ಕೆ ಅಂದರೆ ಸಡನ್ಲಿ ಕರ್ಕೊಳಕ್ಕೆ ಅದೇನು ದುಡ್ಡು ಕೊಟ್ಟು ಕರ್ಕೊಳಕ್ಕಾಗಲ್ಲ, ಅದು ಒಂದು ಹರಾಜು ಇರುತ್ತೆ. ಆ ಒಂದು ಹರಾಜಿನಲ್ಲಿ ಅವ್ರಿಗೆ ಇಷ್ಟು ಎಲ್ಲರಿಗಿಂತೂ ಕೂಡ ಜಾಸ್ತಿ ದುಡ್ಡು ಕೊಟ್ಟು, ಕೋಟಿ ಗಂಟ್ಲೆ ಗಂಟ್ಲೆ ದುಡ್ಡು ಕೊಟ್ಟು ಅವರು ಖರೀದಿ ಮಾಡಬೇಕು. ಅಥವಾ ಏನಾದರೂ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆಯಿಂದ ಕೊಡುವಂಥ ಅಮೌಂಟ್ ಬೇರೆ ಕೊಟ್ಟು ಹರಾಜು ಮಾಡಿದ್ರು ಕೂಡ ಬೇರೆ ಟೀಮ್ಗೆ ಹೋಗುವಂಥ ಚಾನ್ಸಸ್ ಇರುತ್ತೆ ರೋಹಿತ್ ಶರ್ಮಾ. ಹಾಗಾಗಿ ಈ ಒಂದು ರೋಹಿತ್ ಶರ್ಮಾ ಮುಂಬೈ ಇಂಡಿಯನ್ಸ್ಗೆ ಟಾಟಾ ಹೇಳ್ತಾರೆ. ನೆಕ್ಸ್ಟು ಇನ್ನು 9 ಟೀಮ್ನಲ್ಲಿ 9 ಟೀಮ್ ಇದೆ, ಮುಂಬೈ ಇಂಡಿಯನ್ಸ್ ಬಿಟ್ಕೊಂಡು 9 ಟೀಮ್ಗೆ ಯಾವೊಂದು ಟೀಮ್ಗೆ ಹೋಗ್ತಾರೆ ಅನ್ನೋದು ಕನ್ಫರ್ಮ್ ಇಲ್ಲ. ಆದರೆ ಈ ಒಂದು ಡೆಲ್ಲಿ ಕ್ಯಾಪಿಟಲ್ಸ್ ಟೀಮವರು, ಫ್ರಾಂಚೈಸಿ ಅವರು ಮುಂದನೆ ಮುನ್ಸೂಚನೆ ಹೇಳಿದ್ದಾರೆ, ನಾವು ರೋಹಿತ್ ಶರ್ಮಾನ ಕರ್ಕೊತೀವಿ, ಎಷ್ಟೇ ಕೋಟಿ ಆಗಲಿ ಕರ್ಕೊತೀವಿ ಅಂತ ಒಂದು ವರದಿ ಕೊಟ್ಟಿದ್ದಾರೆ. ಇದು ಕಂಪ್ಲೀಟಾಗಿ ರೋಹಿತ್ ಶರ್ಮಾ ಡೆಲ್ಲಿ ಕ್ಯಾಪಿಟಲ್ಸ್ ಹೋಗ್ತಾರೋ ಅಥವಾ ಇನ್ನು ಕೂಡ ಹೈದರಾಬಾದು ಅವಕಾಶ ಇದೆ, ಇನ್ನು ಹಲವಾರು ಟೀಮ್ ಅವಕಾಶ ಇದೆ. ಅದು ಯಾವ ಟೀಮ್ಗೆ ಹೋಗ್ತಾರೋ ಅನ್ನೋದು ಕಂಪ್ಲೀಟಾಗಿ ಗೊತ್ತಾಗಲ್ಲ. ಹರಾಜಿನಲ್ಲಿ ಈ ಒಂದು ನವಂಬರ್ಗೆ ಅಥವಾ ಡಿಸೆಂಬರ್ಗೆ ಈ ಒಂದು ಮೆಗಾ ಹರಾಜು ಇರುತ್ತೆ. ಆ ಒಂದು ಹರಾಜಿನಲ್ಲಿ ಕಂಪ್ಲೀಟಾಗಿ ಯಾವ ಕಡೆ ಹೋಗ್ತಾರೆ ಅನ್ನೋದು ರೋಹಿತ್ ಶರ್ಮಾ ಗೊತ್ತಾಗುತ್ತೆ ಫ್ರೆಂಡ್. ಆದರೆ ರೋಹಿತ್ ಶರ್ಮಾ ಕಂಪ್ಲೀಟಾಗಿ ಮುಂಬೈ ಇಂಡಿಯನ್ಸ್ಗೆ ಆಡ್ತಾ ಇಲ್ಲ. ಮುಂಬೈ ಇಂಡಿಯನ್ಸ್ನ ಟೀಮ್ನ ಬಿಡುವಂಥ ಸಾಧ್ಯತೆ ಭಾಳ ಇದೆ. ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸೋಂತ ತಿಳಿಸಿದ್ದೀನಿ. ಹಾಗೆ ನಿಮ್ಗೆ ಏನು ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ರೋಹಿತ್ ಶರ್ಮಾ ಯಾವೊಂದು ಟೀಮಿಗೆ ಹೋದರೆ ಚೆನ್ನಾಗಿರುತ್ತೆ ಅನ್ನೋದು ಕೂಡ ಕಮೆಂಟ್ ಮೇಲೆ ತಿಳಿಸ್ಕೊಡಿ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ಇಂಥ ವಿಡಿಯೋಸ್ ಸಿಗೋಣ. Take care, bye.